ಸಿಎಂ ಆಪ್ತ satish jarkiholi ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿರೋದು. ರಹಸ್ಯ ಸಭೆಯ ಬೆನ್ನಲ್ಲೇ ಸಾಹುಕಾರ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಾಯಚೂರಲ್ಲಿ satish jarkiholi ಈ ರೀತಿಯ ಒಂದು ಹೇಳಿಕೆಯನ್ನ ನೀಡಿರೋದು. ಸಿಎಂ ಆಪ್ತ ಬಣದಲ್ಲಿ ಅತ್ಯಾಪ್ತರಾಗಿ ಗುರುತಿಸಿಕೊಂಡಿರೋ satish jarkiholi ಇವ್ರು ಹೇಳ್ತಾ ಇರೋದು 2028ಕ್ಕೆ ಅಂದ್ರೆ ಬರುವ ಚುನಾವಣೆಯಲ್ಲಿ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ.
ಅಲ್ಲ, ಅವಕಾಶ ಸಿಕ್ಕರೆ?
ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ. ಅದು ಈ ಅವಧಿಗೆ ಬರೋಲ್ಲ, ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಹಾಂ. ಬಿಜೆಪಿ ಅವರು ಹೇಳ್ತಿದ್ದಾರೆ dk shivakumar ಕತ್ತಿಡಿದು ಸಿಎಂ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ತೆಗಿತಾರೆ.
ನಾನು ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ, 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ.
ಸಿಎಂ ಸರ್.
ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ.
ಅಲ್ಲ, ಅವಕಾಶ ಸಿಕ್ಕರೆ?
ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ. ಅದು ಈ ಅವಧಿಗೆ ಬರೋಲ್ಲ, ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಹಾಂ. ಬಿಜೆಪಿ ಅವರು ಹೇಳ್ತಿದ್ದಾರೆ dk shivakumar ಕತ್ತಿಡಿದು ಸಿಎಂ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ತೆಗಿತಾರೆ.
ನಾನು ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ, 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ.
ಸಿಎಂ ಸರ್.
ಈ ಅವಧಿಗೆ ನಮ್ಮ
ಸಿಎಂ ಆಪ್ತ satish jarkiholi ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿರೋದು. ರಹಸ್ಯ ಸಭೆಯ ಬೆನ್ನಲ್ಲೇ ಸಾಹುಕಾರ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಾಯಚೂರಲ್ಲಿ satish jarkiholi ಈ ರೀತಿಯ ಒಂದು ಹೇಳಿಕೆಯನ್ನ ನೀಡಿರೋದು. ಸಿಎಂ ಆಪ್ತ ಬಣದಲ್ಲಿ ಅತ್ಯಾಪ್ತರಾಗಿ ಗುರುತಿಸಿಕೊಂಡಿರೋ satish jarkiholi ಇವ್ರು ಹೇಳ್ತಾ ಇರೋದು 2028ಕ್ಕೆ ಅಂದ್ರೆ ಬರುವ ಚುನಾವಣೆಯಲ್ಲಿ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ.
ಅಲ್ಲ, ಅವಕಾಶ ಸಿಕ್ಕರೆ?
ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ. ಅದು ಈ ಅವಧಿಗೆ ಬರೋಲ್ಲ, ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಹಾಂ. ಬಿಜೆಪಿ ಅವರು ಹೇಳ್ತಿದ್ದಾರೆ dk shivakumar ಕತ್ತಿಡಿದು ಸಿಎಂ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ತೆಗಿತಾರೆ.
ನಾನು ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ, 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ.
ಸಿಎಂ ಸರ್.
ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ. ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ.
ಅಲ್ಲ, ಅವಕಾಶ ಸಿಕ್ಕರೆ?
ಅದು ಈ ಅವಧಿಗೆ ಬರೋಲ್ಲ. ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಬಿಜೆಪಿ ಹೇಳ್ತಿದ್ದಾರೆ dk shivakumar ಕತ್ತಿಡಿದು CM Siddaramaiah ಅವರನ್ನ ಹುದ್ದೆಯಿಂದ
ನಾಳೆ ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, Try ಮಾಡ್ತೀವಿ ಅಂತ ಹೇಳಿದ್ದೀವಿ.
CM sir.
ಈ ಅವಧಿಗೆ ನಮ್ಮ
ಸಿಎಂ ಆಪ್ತ satish jarkiholi ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿರೋದು. ರಹಸ್ಯ ಸಭೆಯ ಬೆನ್ನಲ್ಲೇ ಸಾಹುಕಾರ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಾಯಚೂರಲ್ಲಿ satish jarkiholi ಈ ರೀತಿಯ ಒಂದು ಹೇಳಿಕೆಯನ್ನ ನೀಡಿರೋದು. ಸಿಎಂ ಆಪ್ತ ಬಣದಲ್ಲಿ ಅತ್ಯಾಪ್ತರಾಗಿ ಗುರುತಿಸಿಕೊಂಡಿರೋ satish jarkiholi ಇವ್ರು ಹೇಳ್ತಾ ಇರೋದು 2028ಕ್ಕೆ ಅಂದ್ರೆ ಬರುವ ಚುನಾವಣೆಯಲ್ಲಿ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ.
satish jarkiholi ಅವರು ಮುಂದಿನ CM ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ. ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ.
ಅಲ್ಲ, ಅವಕಾಶ ಸಿಕ್ಕರೆ?
ಅದು ಈ ಅವಧಿಗೆ ಬರೋಲ್ಲ. ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಬಿಜೆಪಿ ಹೇಳ್ತಿದ್ದಾರೆ dk shivakumar ಕತ್ತಿಡಿದು CM Siddaramaiah ಅವರನ್ನ ಹುದ್ದೆಯಿಂದ
ನಾಳೆ ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, Try ಮಾಡ್ತೀವಿ ಅಂತ ಹೇಳಿದ್ದೀವಿ.
CM sir.
ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
satish jarkiholi ಅವರು ಮುಂದಿನ CM ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ.
ಅಲ್ಲ, ಅವಕಾಶ ಸಿಕ್ಕರೆ?
ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ. ಅದು ಈ ಅವಧಿಗೆ ಬರೋಲ್ಲ. ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಬಿಜೆಪಿ ಹೇಳ್ತಿದ್ದಾರೆ dk shivakumar ಕತ್ತಿಡಿದು CM Siddaramaiah ಅವರನ್ನ ಹುದ್ದೆಯಿಂದ
ನಾಳೆ ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, Try ಮಾಡ್ತೀವಿ ಅಂತ ಹೇಳಿದ್ದೀವಿ.
CM sir.
ಈ ಅವಧಿಗೆ ನಮ್ಮ
ಸಿಎಂ ಆಪ್ತ satish jarkiholi ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿರೋದು. ರಹಸ್ಯ ಸಭೆಯ ಬೆನ್ನಲ್ಲೇ ಸಾಹುಕಾರ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಾಯಚೂರಲ್ಲಿ satish jarkiholi ಈ ರೀತಿಯ ಒಂದು ಹೇಳಿಕೆಯನ್ನ ನೀಡಿರೋದು. ಸಿಎಂ ಆಪ್ತ ಬಣದಲ್ಲಿ ಅತ್ಯಾಪ್ತರಾಗಿ ಗುರುತಿಸಿಕೊಂಡಿರೋ satish jarkiholi ಇವ್ರು ಹೇಳ್ತಾ ಇರೋದು 2028ಕ್ಕೆ ಅಂದ್ರೆ ಬರುವ ಚುನಾವಣೆಯಲ್ಲಿ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ.
ಅಲ್ಲ, ಅವಕಾಶ ಸಿಕ್ಕರೆ?
ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ. ಅದು ಈ ಅವಧಿಗೆ ಬರೋಲ್ಲ. ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಬಿಜೆಪಿ ಅವರು ಹೇಳ್ತಿದ್ದಾರೆ dk shivakumar ಕತ್ತಿಡಿದು ಸಿಎಂ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ
ನಾನು ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ, 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಸಿಎಂ ಸರ್.
ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ. ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಇದ್ದಾರೆ.
ಅಲ್ಲ, ಅವಕಾಶ ಸಿಕ್ಕರೆ?
ಸೊ ಅವ್ರ ಮುಂದೆ ಇಲ್ಲ, ಸಿಗು ಪ್ರಶ್ನೆ ಬರೋದಿಲ್ಲ, ಬರೋದಿಲ್ಲ. ಅದು ಈ ಅವಧಿಗೆ ಬರೋಲ್ಲ. ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
ಬಿಜೆಪಿ ಅವರು ಹೇಳ್ತಿದ್ದಾರೆ dk shivakumar ಕತ್ತಿಡಿದು ಸಿಎಂ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ
ನಾನು ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರ ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ, 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಸಿಎಂ ಸರ್.
ಈ ಅವಧಿಗೆ ನಮ್ಮ
ಸಿಎಂ ಆಪ್ತ satish jarkiholi ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿರೋದು. ರಹಸ್ಯ ಸಭೆಯ ಬೆನ್ನಲ್ಲೇ ಸಾಹುಕಾರ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಾಯಚೂರಲ್ಲಿ satish jarkiholi ಈ ರೀತಿಯ ಒಂದು ಹೇಳಿಕೆಯನ್ನ ನೀಡಿರೋದು. ಸಿಎಂ ಆಪ್ತ ಬಣದಲ್ಲಿ ಅತ್ಯಾಪ್ತರಾಗಿ ಗುರುತಿಸಿಕೊಂಡಿರೋ satish jarkiholi ಇವ್ರು ಹೇಳ್ತಾ ಇರೋದು 2028ಕ್ಕೆ ಅಂದ್ರೆ ಬರುವ ಚುನಾವಣೆಯಲ್ಲಿ ನಾನೇ ಸಿಎಂ ಅಭ್ಯರ್ಥಿ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ.
satish jarkiholi ಅವರು ಮುಂದಿನ ಸಿಎಂ ಅಂತಿದ್ದಾರೆ.
ಇಲ್ಲ ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ ಇಲ್ಲ, ಅಂಥ ಅವಕಾಶ ಬರೋಲ್ಲ.